ಬಳ್ಳಾರಿಯ ಕನಕದುರ್ಗಾ ದೇವಿಯನ್ನ ದರ್ಶನ ಮಾಡಿ ಪುನೀತರಾಗೋಣ. ಸಾಮಾನ್ಯವಾಗಿ ದೇವಿಗೆ ಹೂವಿನ ಅಲಂಕಾರ, ಕುಂಕುಮಾಲಂಕಾರ ಪ್ರಿಯವಾಗಿರೋದನ್ನ ನಾವು ಕೇಳಿರ್ತೀವಿ. ಆದ್ರೆ ಬಳ್ಳಾರಿಯಲ್ಲಿ ನೆಲೆಸಿರುವ ಈ ದೇವಿಗೆ ಬಂಗಾರವೆಂದರೆ ಬಲು ಪ್ರೀತಿಯಾಗಿದ್ದು, ಈ ದೇವಿಯನ್ನ ಕನಕ ದುರ್ಗಾದೇವಿ ಎಂದೇ ಕರೆಯಲಾಗುತ್ತೆ. ತನ್ನನ್ನ ನಂಬಿ ಬಂದವರನ್ನ ಇಂದಿಗೂ ಬೆಂಬಿಡದೆ ಕಾಪಾಡ್ತಾ ಇರೋ ಈ ದೇವಿ ಬಳ್ಳಾರಿಯನ್ನ ರಕ್ಷಿಸ್ತಿರೋ ದೇವತೆ ಕೂಡ ಆಗಿದ್ದಾಳೆ. ಈ ದೇವಿಯು ನೂರಾರು ವರ್ಷಗಳ ಹಿಂದೆ ಹುತ್ತದಿಂದ ಹುಟ್ಟಿ ಬಂದಳು ಎಂದು ಹೇಳಲಾಗ್ತಾ ಇದ್ದು, ಇಂದಿಗೂ ದೇವಿ ಹುಟ್ಟಿ ಬಂದ ಹುತ್ತಕ್ಕೆ ನಿತ್ಯ ಪೂಜೆ ಮಾಡಲಾಗುತ್ತಿದೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಯಂದು ಇಲ್ಲಿಗೆ ಬಂದು ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ಸಂತಾನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ವ್ಯಾಪಾರ ಸಮಸ್ಯೆ ಹಾಗೂ ಇನ್ನು ಅನೇಕ ಸಮಸ್ಯೆಗಳು ದೂರವಾಗಿ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಎನ್ನುವುದು ಇಲ್ಲಿಗೆ ಬರುವ ಪ್ರತಿ ಭಕ್ತಾದಿಗಳ ನಂಬಿಕೆಯಾಗಿದೆ. ಬಳ್ಳಾರಿಯ ಜನರು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೂ ಈ ದುರ್ಗಮ್ಮ ದೇವಿಯ ದರ್ಶನ ಪಡೆದ ನಂತರವೇ ಮುಂದಿನ ಹೆಜ್ಜೆ ಹಾಕ್ತಾರೆ. ಯಾವುದೇ ಜಾತಿ ಮತ ಭೇದವಿಲ್ಲದೆ ಯಾರು ಬೇಕಾದ್ರೂ ಬಂದು ಈ ದೇವಿಯನ್ನ ದರ್ಶನ ಮಾಡಿ ಕೃತಾರ್ಥರಾಗಬಹುದು. ಆಭರಣ ಪ್ರಿಯಳಾದ ಈ ದೇವಿಗೆ ದಸರಾ, ಯುಗಾದಿ, ವರಮಹಾಲಕ್ಷ್ಮಿ ಹಾಗೂ ಸಿಡಿಬಂಡೆ ಉತ್ಸವದ ಸಮಯದಲ್ಲಿ 8 ಕೆಜಿಗೂ ಹೆಚ್ಚಿನ ಬಂಗಾರದ ಆಭರಣಗಳಿಂದ ಅಲಂಕಾರ ಮಾಡಲಾಗುತ್ತೆ. ಆ ಸಮಯದಲ್ಲಿ ದೇವಿಯನ್ನ ನೋಡೋದೇ ಬದುಕಿನ ಒಂದು ಸೌಭಾಗ್ಯವಾಗಿದೆ. ಬಂಗಾರ ಪ್ರಿಯಳಾದ ಈ ದೇವಿಗೆ ವಿಶೇಷ ದಿನಗಳನ್ನ ಹೊರತುಪಡಿಸಿ ಉಳಿದೆಲ್ಲಾ ದಿನಗಳಲ್ಲಿಯೂ ಬೆಳ್ಳಿಯ ಆಭರಣಗಳಿಂದ ಅಲಂಕಾರ ಮಾಡಲಾಗುತ್ತೆ.